ಸರ್, ಪಹಲ್ಗಾಮ್ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ದಾಳಿಯನ್ನ ಮಾಡಿರುವಂತದ್ದು ಆಪರೇಷನ್ ಸಿಂಧೂರ ಅನ್ನುವಂಥದ್ದು, ಏನು ರಿಯಾಕ್ಟ್ ಮಾಡ್ತೀರಿ Sir?
ಹೌದು, Sindhu. This is the best decision taken by the our union government.
ಹ್ಮ್ ಹ್ಮ್
ಕೇಂದ್ರ ಸರ್ಕಾರ ರಿವೋಲ್ಟ್ ಮಾಡಬೇಕಾದ ಅವಶ್ಯಕತೆ ಇತ್ತು.
ಹ್ಮ್
ಇವತ್ತು ನಮ್ಮ ದೇಶಕ್ಕೆ ತಂದಿರ್ತಕ್ಕಂಥ ದೊಡ್ಡ ಗಡ್ಡ ಅಂತಂದ್ರೆ ಈ ಭಯೋತ್ಪಾದನೆ. ಭಯೋತ್ಪಾದನೆ ಮೂಲಕ ಇನ್ನೋಸೆಂಟ್ ಅವರ ಜೀವವನ್ನ ಯಾವಾಗ ತೆಗೆದುಕೊಂಡಿದ್ದಾರೆ, ಅದಕ್ಕೆ ಪ್ರತೀಕಾರ ಮಾಡದೇ ಇದ್ರೆ ಈ ದೇಶದಲ್ಲಿ ನಾವು ಬದುಕಲಿಕ್ಕೆ ಪ್ರತಿಯೊಬ್ಬರ ಲೈಫ್ ಕೂಡ it is in danger.
ಹ್ಮ್ ಹೌದು. ಹ್ಮ್
ಯಾವಾಗ ಎಲ್ಲಿ ಏನ್ ಮಾಡ್ತಾರೆ ಗೊತ್ತಿಲ್ಲ. ಹಾಗಾಗಿ ಕೇಂದ್ರ ಸರ್ಕಾರ ಇದನ್ನು ರಿವೋಲ್ಟ್ ಮಾಡಬೇಕಾದ ಅವಶ್ಯಕತೆ ಇತ್ತು.
ಹ್ಮ್
ಸ್ವಲ್ಪ ದಿವಸ ತಡ ಆಯ್ತು, ನಾವು ಇಮಿಡಿಯೇಟ್ ರಿವೋಲ್ಟ್ ಮಾಡ್ತೇನೆ ಹೇಳಿದ್ರು, ಆದ್ರೂ ಸ್ಪಷ್ಟ ಗುರಿಯೊಂದಿಗೆ ಇವತ್ತು ರಿವೋಲ್ಟ್ ಮಾಡಿದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಮ್ ಹ್ಮ್
ಮತ್ತೆ ಇದಕ್ಕೆ 100% ನಮ್ ಸಪೋರ್ಟ್ ಇದೆ. ಇದು ಒಳ್ಳೆ ಕಾರ್ಯಕ್ರಮ, ಒಳ್ಳೆ ಕೆಲಸ ಮಾಡಿದ್ರಿ.
ಹೌದು.
ದೇಶದಲ್ಲಿ ಇವತ್ತು ಜನ ಭಯಭೀತವಾಗಿ ಅವರ ಚಲನವಲನ ಇಡಬೇಕಾದ್ರೆ ಇಂತಹ ಕೆಟ್ಟ ಸಂಪ್ರದಾಯಗಳನ್ನ ನಿಲ್ಲಿಸಬೇಕು.
ಹ್ಮ್ ಖಂಡಿತ. ಹ್ಮ್
ಪೆಲ್ಲಾಟೆ ಮಾಡೋದು, ಜಗಳ ಮಾಡೋದು ಇರ್ಲಿ, ಈಗ ವಾರ್ ಮಾಡೋದು ಇರ್ತದೆ, ಬೇರೆ ದೇಶಗಳಲ್ಲಿ ವಾರ ಆಗಿದೆ.
ಹ್ಮ್ ಹ್ಮ್ ಹೌದು.
ಆದ್ರೆ ವಾರ್ ಮಾಡೋದು ಬೇರೆ, ಇದು ಇನ್ನೋಸೆಂಟ್ ಹೋದಾಗ ಕಳ್ಳರಾಗಿ ಬಂದು ಚೂರಿ ಹಾಕೊಂಡು ಓಡುವಂತಹ ಕ್ರಮಗಳು it is ಖಂಡನೆ ಮಾಡ್ಲೇಬೇಕಿತ್ತು.
ಹ್ಮ್ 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 ಅದೇ. ಹೌದು.
ಮತ್ತೆ ಇದು ಈ ಕಾರ್ಯಕ್ರಮ ಸ್ವಾಗತ ಮಾಡ್ತೇನೆ ಮತ್ತು ಅಭಿನಂದಿಸ್ತೇನೆ ಕೇಂದ್ರ ಸರ್ಕಾರಕ್ಕೆ, ಇದು ಒಳ್ಳೆ ಕೆಲಸ ಮಾಡಿದ್ರಿ.
ಹ ಓಕೆ ಓಕೆ. ಅಂದ್ರೆ ಈಗ ಪಹಲ್ಗಾಮ್ ದಾಳಿಯ ಸಂದರ್ಭ ಆ ಅಮಾಯಕ ಪ್ರವಾಸಿಗರನ್ನ ಕೊಂದಂತಹ ಆ ಒಂದು ರೀತಿಯ ಏನ್ ಹೇಳ್ತೇವೆ, ರಕ್ತ ಬೀಜಾಸುರರು ಅಂತಾನೆ ಹೇಳ್ಬೋದು ಉಗ್ರರನ್ನ.
ಹ್ಮ್ ಹ್ಮ್
ಸೊ ಆ ಒಂದು ಸಂದರ್ಭವನ್ನ ಈ ಸಂದರ್ಭದಲ್ಲಿ ನೆನಪಿಸಿಕೊಂಡ್ರೆ ಏನ್ ಅನ್ಸುತ್ತೆ ಐವನ್ ಡಿಸೋಜ ಅವರ?
No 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 no, see, ಇದು ನಮ್ಗೆ ಏನು ಕಾಶ್ಮೀರದಲ್ಲಿ ನಡೆದಿತ್ತು ಅದನ್ನು ಅನಿಸುವಾಗ ಇದು ಏನೂ ಅಲ್ಲ.
ಹ್ಮ್ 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 ಹ್ಮ್
ನಾವು ಮಾಡುವಂಥದ್ದು, ನಾವು ಮಾಡಿರ್ತಕ್ಕಂಥ ಹೋರಾಟ ಏನಿದೆ ಅದೇನು ದೊಡ್ಡ ವಿಚಾರನೇ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ದೇಹ ಕೂಡ ಇದಕ್ಕೆ ಸಮಾನ ಇಲ್ಲ. ಅಷ್ಟು ರೀತಿಯ ಒಂದು ದೊಡ್ಡ ಗಂಡಾಂತರವನ್ನ ಮಾಡಿದ್ದಾರೆ ಭಯೋತ್ಪಾದನೆ ಹೆಸರಿನಲ್ಲಿ.
ಹ್ಮ್ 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 ಹ್ಮ್
ಹಾಗಾಗಿ ಇದು ನಿಜವಾಗಿಯೂ ನಮಗೆ ಇವತ್ತು ಮನಸ್ಸಿಗೆ ಎಲ್ಲಿಯ ಒಂದು ಕಡೆ ನಾವು ಜೀವ ಇದ್ದೇವೆ ಅಂತ ನಾವು ತೋರಿಸಿದ್ದೇವೆ.
ಹ್ಮ್ ಎಸ್, ಖಂಡಿತ.
ನಾವು ಜೀವ ಇದ್ದೀವಿ, ನಾವು ಸಾಯ್ಲಿಲ್ಲ.
ಹ್ಮ್ ಹ್ಮ್ ಉತ್ತರವನ್ನ ಕೊಟ್ಟೇ ಕೊಡ್ತೀವಿ.
ನಾವು ಉತ್ತರ ಕೊಟ್ಟೆ ಕೊಡುವುದಲ್ಲ, ಇಂಥ ಕೃತ್ಯಗಳನ್ನ ನಾವು ಜೀವ ಕೊಟ್ಟಾದ್ರೂ ಇದನ್ನು ವಿರೋಧ ಮಾಡ್ತೀವಿ ಅಂತ ನಾವು ತೋರಿಸ್ಕೊಟ್ಟಿದ್ದೇವೆ.
ಹ್ಮ್ ಹ್ಮ್ ಓಕೆ.
ನಮ್ಮ ಜೀವ ಹೋಗಿದೆ, 27 ಜೀವಗಳು, ಅದು ಮತ್ತೆ ಮರಳಿ ಬರ್ಲಿಕ್ಕಿಲ್ಲ.
ಎಸ್, ಖಂಡಿತ ಖಂಡಿತ ಖಂಡಿತ.
ಆದರೆ ಆ 37 ಜೀವದ ಹಿಂದೆ 140 ಕೋಟಿ ಜನ ಇದ್ದಾರೆ ಅಂತ ಹೇಳೋದನ್ನ ನಾವು ತೋರಿಸ್ಕೊಟ್ಟಿದ್ದೇವೆ.
ಹ್ಮ್ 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 ಹ್ಮ್
ಮತ್ತೆ ಪ್ರತಿಯೊಬ್ಬರು ಅದನ್ನ ನಾವು ಜೀವ ಕೊಡ್ಲಿಕ್ಕೆ ರೆಡಿ ಇದ್ದೇವೆ ಅಂತ ಹೇಳುವ ರೀತಿಯಲ್ಲಿ ನಮ್ಮ ಭಾವನೆಗಳು ಇತ್ತು.
ಓಕೆ.
ಆ ಭಾವನೆಗೆ ಸರಿಯಾಗಿ ಎಲ್ಲಿಯೋ ಒಂದ್ ಕಡೆ ಇಂಥ ಮಾಡಿದವರು ಬಿಡ್ಲಿಲ್ಲಲ್ಲ ಅಂತ ಹೇಳಿ ತೃಪ್ತಿ ನಮ್ಮ ಮನಸ್ಸಿನಲ್ಲಿ.
ಎಸ್. ಹ್ಮ್ ಎಸ್, ಖಂಡಿತ. ಇನ್ನೊಂದು ಮುಂದುವರಿದು ನಾವು ಮಾತನಾಡೋದ್ರೆ ಏನು ಅಂತ ಹೇಳಿದ್ರೆ, ಯಾವುದೇ ಕ್ಷಣದಲ್ಲಿ ಈಗ ಆಪರೇಷನ್ ಸಿಂಧೂರ ನಡೆದ ನಂತರ ಯಾವುದೇ ಕ್ಷಣದಲ್ಲಿ ಭಾರತ ಮತ್ತೆ ಪಾಕಿಸ್ತಾನ ನಡುವೆ ಯುದ್ಧ ಏರ್ಪಡಬಹುದು ಅನ್ನುವಂತ ಸಾಧ್ಯತೆ ಇದೆ. ಈ ಸಂದರ್ಭದಲ್ಲಿ ವೀಕ್ಷಕರಿಗೆ ಏನಾದ್ರು ಕೇಳ್ತಾ ಇದ್ರೆ ಅವರಿಗೆ ಏನ್ ಮೆಸೇಜ್ ಅನ್ನ ಕೊಡ್ತೀರಿ ಸರ್?
ನೋ ನೋ ನೋ, ನಾವು ಕೇಂದ್ರ ಸರ್ಕಾರದ ಜೊತೆ ನಮ್ಮ ಸರ್ಕಾರ ಸರಿಯಾದ ತೀರ್ಮಾನ ತೆಗೆದುಕೊಂಡ್ರ ಜೊತೆ ನಾವು ಪ್ರತಿಯೊಂದು ತ್ಯಾಗಕ್ಕೂ ಸಿದ್ಧರಾಗಬೇಕು ಮತ್ತು ಪ್ರತಿಯೊಂದು ಜಾಗ್ರತೆಯನ್ನ ನಾವು ವಹಿಸಿಕೊಳ್ಬೇಕು.
ಹ್ಮ್ ಹ್ಮ್ ಎಸ್ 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 ಎಸ್
ನಾವು ಯಾವ ಕಾರಣಕ್ಕೂ ಇದರಿಂದ ಏನು ಅದನ್ನು ವೈಭವೀಕರಣ ಮಾಡೋದು, ವಿಜೃಂಭಿಸುವುದು ಬೇಕಾಗಿಲ್ಲ.
ನಿಜ. ನಿಜ.
ನಮಗೆ ನಮ್ಮ ಜನರಿಗೆ ಆದ ತೊಂದರೆ ಜೊತೆ ನಾವು ಇದ್ದೇವೆ ಅಂತ ಹೇಳುವುದನ್ನ ನಾವು ಜನರಿಗೆ ತೋರಿಸ್ಕೊಡ್ಬೇಕು.
ನಿಜ. ಎಸ್. ಖಂಡಿತ ಖಂಡಿತ ಖಂಡಿತ.
ವೈಭವೀಕರಣದ ಸಂದೇಶ ಇದರಲ್ಲಿ ಏನಿಲ್ಲ. ಇದು ಏನಿದೆ ಅಂದ್ರೆ ಇಂಥ ಕೃತ್ಯಗಳು ನಾವು ಸಹಿಸುವುದಿಲ್ಲ.
ಅಂದ್ರೆ S S
No more we are tolerating this type of ಏನು ಘಟನೆಗಳು ಅಥವಾ ಸಂದರ್ಭಗಳು ಅಂತ ಹೇಳುವುದನ್ನ ನಾವು ತೋರಿಸ್ಬೇಕು.
S ಹ್ಮ್ ಹ್ಮ್ ಎಸ್ ಎಸ್.
ಮತ್ತು ಇದು ಇಡೀ ರಾಷ್ಟ್ರ, ಇದು ಪ್ರಪಂಚಕ್ಕೆ ಇದೊಂದು ಮಾದರಿ ಆಗ್ಬೇಕು.
ಖಂಡಿತ ಖಂಡಿತ. ಯಾಕಂತ ಹೇಳಿದ್ರೆ ಪಕ್ಷಗಳ ವಿಚಾರಗಳು ಏನೇ ಇರ್ಬೋದು, ಮಾತುಕತೆಗಳು ಇರ್ಬೋದು, ಏನೇ ಇರ್ಬೋದು, ಬಟ್ ದೇಶ ಅಂತ ಬಂದಾಗ ನಾವೆಲ್ಲರೂ ಒಂದೇ ಅನ್ನುವಂತ ಮನೋಭಾವ ಖಂಡಿತ ಬೇಕು ಇಲ್ಲಿ.
ಪಕ್ಷ ಹೌದಾ, ಇದು ನಮ್ಮ ಪಕ್ಷದ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ, we will support 100% heartily.
ಹಾ. hmm hmm. S S
ಅದರಲ್ಲಿ ಚಲ್ತ ಪಲ್ತು ಅಂತ ಆ ಶಬ್ದವನ್ನು ಯೂಸ್ ಮಾಡಿದ್ದಾರೆ.
ಎಸ್.
ಹಲ್ತು ಪಲ್ತು ಆಗ್ಬಾರದು.
ಹಾ ಹಾ.
It should be committed one, it should be done ಅಂತ.
ನಾವೆಲ್ಲರೂ ಒಂದು ಅಂತ.
ಇವತ್ತು ಅದೇ ರೀತಿಯಲ್ಲಿ ಇವತ್ತು ಮಾದರಿಯಾಗಿದೆ.
ಹ್ಮ್ ಹ್ಮ್.
ನಾವು ಸಪೋರ್ಟ್ ಇದ್ದೇವೆ.
ಎಸ್.
ನಡೆಯಲಿ, ನಮ್ಮ ಜೀವಕ್ಕೆ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತೇನೆ.
ಖಂಡಿತ ಖಂಡಿತ ಖಂಡಿತ. ಐವನ್ ಡಿಸೋಜ ಅವರೇ, ಧನ್ಯವಾದಗಳು SUKTHA NEWS ಜೊತೆಗೆ ಮಾತನಾಡಿದ್ದಕ್ಕೆ.
Thank you, thank you.